ನಾನು ರಾಧಿಕಾ ಬೈರ್ನಾಯ್ಕ. ಬಳ್ಳಾರಿಯಲ್ಲಿ ಸರ್ಕಾರಿ ಶಾಲೆಗಳ ಗತಿ ಅಧೋಗತಿಯಾಗಿದೆ. ಗಣಿನಾಡು ಬಳ್ಳಾರಿಯಲ್ಲಿ ಸರ್ಕಾರಿ ಶಾಲೆ ಅಧೋಗತಿ, ಕಾಂಪೌಂಡ್ ಇಲ್ಲ, ಮೂಲಭೂತ ಸೌಲಭ್ಯವಿಲ್ಲದೆ ಅಲ್ಲಿನ ಶಾಲೆಯ ಮಕ್ಕಳು ವಂಚಿತರಾಗಿದ್ದಾರೆ. ಈ ಶಾಲೆಯಲ್ಲಿ ಖಾಯಂ ಶಿಕ್ಷಕರೇ ಇಲ್ಲ, ಅತಿಥಿ ಶಿಕ್ಷಕರೇ ಗತಿಯಾಗಿದ್ದಾರೆ. ಆದ್ರೂ ಸಹ ಮೂಲಭೂತ ಸೌಕರ್ಯಗಳು ಸಹ ಏನೋ ಇಲ್ಲ ಅಲ್ಲಿ ಶಾಲೆಯಲ್ಲಿ. ಒಂದರಿಂದ ಐದನೇ ತರಗತಿ ಮಕ್ಕಳು ವ್ಯಾಸಂಗ ಮಾಡ್ತಾ ಇರುವಂತ ಶಾಲೆಯಲ್ಲಿ ಆ ಶಾಲೆಯ ಗತಿ ಏನಾಗಿದೆ, ಅಧೋಗತಿಯಾಗಿದೆ. ಸುಗ್ಗನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಂಡು ಬರುವಂತ ಏನು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಗತಿ ಅಧೋಗತಿ ಆಗ್ತಾ ಇದೆ. ಅಲ್ಲಿನ ಮಕ್ಕಳಿಗೆ ಸರಿಯಾದ ಶಿಕ್ಷಣ ದೊರೀತಾ ಇಲ್ಲ. ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಸುಗ್ಗನಹಳ್ಳಿ ಗ್ರಾಮ ಪಂಚಾಯಿತಿಯ ಅವ್ಯವಸ್ಥೆ ಎದ್ದು ಕಾಣಿಸ್ತಾ ಇದೆ. ಶಿಕ್ಷಣದಲ್ಲೂ ಸಹ ಕೊರತೆ ಉಂಟಾಗ್ತಾ ಇದೆ ಬಳ್ಳಾರಿ ಜಿಲ್ಲೆಯಲ್ಲಿ. ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಗಳಿಗೆ ಬರ್ತಾ ಇಲ್ಲ ಶಿಕ್ಷಕರು. ಯಾಕೆ ಗ್ರಾಮೀಣ ಭಾಗದಲ್ಲಿ ಯಾಕಪ್ಪ ಆ ಶಿಕ್ಷಕರು ಬರ್ತಾ ಇಲ್ಲ? ಇದಕ್ಕೆ ಅಧಿಕಾರಿಗಳ ಉತ್ತರವನ್ನ ಕೊಡ್ಬೇಕು. ಬಿಇಒ ಸಿದ್ದಲಿಂಗಯ್ಯ ಮೂರ್ತಿ ಮತ್ತೆ ಡಿಡಿಪಿಐ ಉಮಾದೇವಿ ಇದಕ್ಕೆ ಮೌನವನ್ನ ತಾಳಿದ್ದಾರೆ. ಎಸ್, ಕೂಡಲೇ ಕಾಯಂ ಶಿಕ್ಷಕರನ್ನ ನೇಮಿಸಬೇಕು, ಇಲ್ಲವಾದಲ್ಲಿ ಹೋರಾಟವನ್ನ ಮಾಡ್ತೀವಿ ಅಂತ ಇದೀಗ ಸಾರ್ವಜನಿಕರು ಆರೋ ಏನೋ ಆರೋಪವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಶಿಕ್ಷಣ ಇಲಾಖೆ ಮತ್ತೆ ಜನಪ್ರತಿನಿಧಿಗಳ ವಿರುದ್ಧ ಕರಾವೆ ಮಂಜುನಾಥ್ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಸ್, ಗಣಿನಾಡು ಬಳ್ಳಾರಿಯಲ್ಲಿ ಸರ್ಕಾರಿ ಶಾಲೆ ಅಧೋಗತಿ ಎದ್ದು ಕಾಣಿಸ್ತಾ ಇರುವಂತದ್ದು. ಇಲ್ಲಿ ಏನು ಒಂದನೇ ತರಗತಿಯಿಂದ ಐದನೇ ತರಗತಿಯವರೆಗೆ ಮಕ್ಕಳು ಇದೀಗ ಏನು ಶಿಕ್ಷಣೆಯಿಂದ ವಂಚಿತರಾಗ್ತಾ ಇದ್ದಾರೆ. ಕಾಂಪೌಂಡ್ ಇಲ್ಲ, ಮೂಲಭೂತ ಸೌಲಭ್ಯ ಇಲ್ಲದೆ ವಂಚಿತ ಆಗಿದೆ ಆ ಶಾಲೆ. ಸರ್ಕಾರಿ ಶಾಲೆ ಏನು ಏನೋ ಸರ್ಕಾರಿ ಶಾಲೆಯಲ್ಲಿ ಖಾಯಂ ಶಿಕ್ಷಕರೇ ಇಲ್ಲ, ಬರೀ ಅತಿಥಿ ಶಿಕ್ಷಕರೇ ಏನೋ ತುಂಬಿ ತುಳುಕಾಡ್ತಾ ಇದ್ದಾರೆ. ಆದ್ರೂ ಸಹ ಸರಿಯಾಗಿ ಪಾಠ ಆಗ್ತಾ ಇಲ್ಲ. ಒಂದರಿಂದ ಐದನೇ ತರಗತಿ ಮಕ್ಕಳು ವ್ಯಾಸಂಗ ಮಾಡ್ತಾ ಇರುವಂತ ಶಾಲೆಗೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸೋ ಏನೋ ಅಧಿಕಾರಿಗಳು ನೀಡ್ತಾ ಇಲ್ಲ, ಏನೋ ಮೌನವನ್ನ ತಾಳಿದ್ದಾರೆ. ಸುಗ್ಗನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏನೋ ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದ್ದಾರೆ. ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕು ಸುಗ್ಗನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಏನೋ ಆ ಬೇಜವಾಬ್ದಾರಿತನ, ಉಡಾಫಿತನ ಎದ್ದು ಕಾಣಿಸ್ತಾ ಇರುವಂತದ್ದು. ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಗಳಿಗೆ ಶಿಕ್ಷಕರು ಬರ್ತಾ ಇಲ್ಲ ಅಂತ ಅಂದ್ರೆ ಯಾಕೆ ಬರ್ತಾ ಇಲ್ಲ? ಇದಕ್ಕೆ ಅಧಿಕಾರಿಗಳು ಯಾಕೆ ಮೌನವನ್ನ ತಾಳ್ತಾ ಇದ್ದಾರೆ? ಬಿಇಒ ಸಿದ್ದಲಿಂಗಯ್ಯ ಮೂರ್ತಿ ಮತ್ತೆ ಡಿಡಿಪಿಐ ಉಮಾದೇವಿ ಕ್ವಶನ್ಗೆ ಮೌನವನ್ನ ತಾಳ್ತಾ ಇದ್ದಾರೆ.